ಅಟ್ಟು ಸ್ವಾಭಿಮಾನ ಇಲ್ಲ ನಿಮಗ. ನಿಮ್ಮ ಹೊಲ್ದಾಗ ಕಬ್ಬು ಬೆಳಿತಾರೆ, ಅವ್ರ ಹೊಲ್ದಾಗ ಕಬ್ಬು ಬೆಳಿಬೋದು ತಗೊಂಡ್ ಹೋಗ್ತಾರ. ನಾವು ಸ್ವಾಭಿಮಾನದಿಂದ ಬದುಕಬೇಕಾಗೈತಿ. ಯಾರು ಕೊಟ್ಟು ಯಾರ ರಾಜಕಾರಣಿಗಳು ಕೊಟ್ಟ ನಮಗ ಎಲೆಕ್ಷನ್ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಸಾವಿರ ರೂಪಾಯಿದ ಮ್ಯಾಗನೇ ಐದು ವರ್ಷ ಜಗ್ತೈತೆ ನಿಮ್ಮ ಮನೆ. ಭಾಳ ಚಲೋ ಹದಿನೈದು ಓಟ್ ಅಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ತಾನೆ ತಿಳ್ಕೊರಪ್ಪ. ಎಷ್ಟು ದಿವಸ ಬರ್ತೈತಪ್ಪ ನಿಮಗ? ಅದೇ ಡಾಬಾದಾಗ ಹೋಗಿ ತಿಂತೀವಿ, ಮರು ದಿವಸ ಡ್ರೈನೇಜ್ನಾಗ ಹೋಗ್ಬಿಡ್ತೈತೆ, ಮುಗಿದೈತೆ. ಮತ್ತು ಅವ್ರ ಮನೆ ಮುಂದೆ ಸಾವುಕಾರ ಮನೆ ಮುಂದೆ ಹೋಗಿ ನಿಂದ್ರೋದು. ಅವರಲ್ಲೇ ಕನ್ನಡಾಗ ನೋಡ್ತಾರೆ ನಿಮ್ಮನ್ನ. ಈ ಒಂದ್ ಎರಡು ಬಂದವ್ ನೋಡ, ಒಂದ್ ಎರಡು ಎರಡು ಸಾವಿರ ಕೊಟ್ಟು ಕಳ್ಸಕ್ಕ. ಗೌರವದಿಂದ ನಾವು ನಾವು ಬಿಜಾಪುರ್ನಾಗ ನಾವು ಬೇಕಾದ ಎಲ್ಲಾ ಕಡೆ ರೊಕ್ಕ ಬಂದು ನಾನು ಈ ಸಲ ಕೆಡಲಕ್ಕೆ ಈ ಸಲ ಇವನು ಕೆಡವೇ ಬಿಡಕ್ಕೆ. ಯಾಕಂದ್ರೆ ಮುಂದೆ ಮುಖ್ಯಮಂತ್ರಿ ಆಗೋರು ತಯಾರಾಗ್ಯಾರ ನಮ್ಮಲ್ಲಿ. ಈ ಸಲ ಉತ್ತರ ಕರ್ನಾಟಕದವರೇ ಬಿಜೆಪಿ ಅಧಿಕಾರ ಬಂದ್ರೆ ನಾವೇ ಮುಖ್ಯಮಂತ್ರಿ ಆಗೋರು. ನಾವು ನಿಮ್ಮ ಮನೆ ಕಾಯುವುದಿಲ್ಲ, ನಿಮಗ ಅಪ್ಪಾಜಿ ಬತ್ತಂದು ಕಾಲು ಮುಗಿ ಮಗನ ಅಲ್ಲ. ಯಾಕೆ ನಾವ್ ಆಗ್ಬಾರ್ದನ್ನ? ಏನ್ ಕಡಿಮೆ ಲೂಟಿ ಮಾಡಿ ನಿಮ್ಮ ಮಂದಿ ತಲೆ ಬೋಳ್ಸೋ ಗೆಳೆಯಕ್ಕೆ ನಾವ್ ಅಲ್ಲ. ದೇವ್ರ ನಮ್ಗೆ ಕೊಟ್ಟಾನ, ನಮ್ಗೆಲ್ಲ ಐತಿ. ಭವಿಷ್ಯದಾಗ ಈ ದೇಶ ಉಳಿಲಾಕ ನಾವು ಚುನಾವಣೆ ಮಾಡ್ಬೇಕಾಗಿತ್ತು ಬಂದದ. ಈ ದೇಶ ಉಳಿದ್ರೆ ನಾವು ಉಳಿತೀವಿ. ದೇಶ ಉಳಿಲಿಲ್ಲ, ನಮ್ಮ ಧರ್ಮನೇ ಉಳಿಲಿಲ್ಲ ಅಂದ್ರೆ ನಾವು ಬರೀ ಜಾತಿ ಜಾತಿ ಮಾಡ್ಕೊಂಡು ಏನೋ ಇಲೆಕ್ಷನ್ ಒಂದ್ ಸಾವಿರ ಎರಡ್ ಸಾವಿರ ಕೊಡ್ತಾರೆ ಬಿಡಿ, ಏನ್ ನಿಮ್ಮದೇ ಹೊಡೆದಾರೆ ನಿಮಗೆ ಕೊಡ್ತಾರೆ. ನಿಮ್ಮದೇ ಒಂದ್ ಒಂದ್ ಟ್ರ್ಯಾಕ್ ಒಂದ್ ಟನ್ನಿಗೆ ಎರಡು ಟನ್ ಹೊಡೆದಿರ್ತಾರೆ ಒಂದು ಲೋಡಿಗೆ. ನಿಮ್ಗೆ ಐದು ವರ್ಷಕ್ಕೆ ಒಂದು ಟನ್ ಕೊಡ್ತಾರ, ವರ್ಷ ಟನ್ ಟನ್ದಾಗ ಹೊಡೆದಿರ್ತಾರೆ. ನಿಮ್ಗೇನು ಐದು ವರ್ಷಕ್ಕೆ ಒಂದು ಒಂದು ನೂರು ಟನ್ ಕಬ್ಬು ಹಾಕ್ತಾರ ಅಂದ್ರೆ ಐದು ಟನ್ ಕಡೆ ಹೊಡೆದಿರ್ತಾರಲ್ರಿ. ಯಾಕೆ ನಾನು ಫ್ಯಾಕ್ಟ್ರಿ ಮಾಡಿ ನಾನು ನೋಡೀನಿ. ಅವ ನಮ್ಮವನೇ ಅದಾನೊಬ್ಬ ಸಕ್ರಿ ಮಂತ್ರಿ, ಅವ ಏನ್ ಹೇಳ ಗೊತ್ತ ನಾ ಬೆಳಗಾವದಾಗ ರೈತರು ಬರಗಾಲ ಬೈರ್ ಬರಲಿ ಅಂತ ಬಯಸ್ತಾರ. ಐದು ಲಕ್ಷ ರೂಪಾಯಿ ಸಲುವಾಗಿ ಆತ್ಮಹತ್ಯೆ ಮಾಡ್ಕೋತಾರ. ಮನೆ ವಿಧಾನಸಭೆದಾಗ ಜಗಳ ಆಯ್ತು ಅವನಿಗೆ ನನಗೆ. ನಾ ನೆಂದಿಲ್ಲ ಅಂದಿಲ್ಲ ಅಂದ್ರೆ ಹೇಳು, ನಿನ್ ಮ್ಯಾಗ ಕೇಸ ಏ ಹಾಕೋ, ನೀವು ನಾನು ನೂರು ಅದಾವ, ಅದ್ರ ನೋಡಿ ನಿಂದೊಂದು ನೂರ ಒಂದು. ಎಲ್ಲಾ ಸಕ್ಕರೆ ಕಾರ್ಖಾನೆ ಮುಂದೆ ಒಂದು ಕಾಟ ಮಾಡ್ತೀನಿ ಅಂತ ಹೇಳಿದ್ದ, ರೈತರಿಗೆ ನ್ಯಾಯ ಕೊಡ್ತೀನಿ ಅಂತ ಹೇಳಿ. ಈಗ ಎಲ್ಲಾ ಫ್ಯಾಕ್ಟ್ರಿ ಏನ್ ಹೇಳ ಗುರ್ತೈತನ, ನನ್ನ ಮಗಳು ನಿಂತಾಳ, ಎಲ್ಲಾರು ಐವತ್ತೈವತ್ತು ಲಕ್ಷ ರೂಪಾಯಿ ಕೊಟ್ರೆ ಕಾಟ ಹಾಕೋದಿಲ್ಲ, ಕೊಡ್ಲಿಲ್ಲ ಅಂದ್ರೆ ಕಾಟ ಹಾಕ್ತೀನಿ ಅಂತ. ನನಗೊಬ್ರು ಫೋನ್ ಮಾಡಿದ್ರು, ಈ ಸಕ್ಕರೆ ಕಾರ್ಖಾನೆಗೆ ಒಬ್ರು ಲೀಡರ್ ಇರ್ತಾರೆ, ರೊಕ್ಕ ಕಲೆಕ್ಷನ್ ಮಾಡಿ ಕೊಡೋರು. ಶಿವಾನಂದ ಪಾಟೀಲ್ ಸಾಹೇಬ್ರು ಹೇಳ್ಯಾರಿ, ಮತ್ತೆ ಮ್ಯಾಕೆ ಹೊಡಿತೀನಿ ನಾನು. ನಾ ಕಾ ನಾ ಕಾಟೇನು ಹೊಡಿದಿಲ್ಲ, ಬೇಕಾದಂಗೆ ಕಾಟ ಹಾಕ್ಲಿ ಮಗ, ಹತ್ತು ಹಾಕ್ಲಿ, ನನ್ನ ಫ್ಯಾಕ್ಟ್ರಿ ಮುಂದೆ ಏನಾಗೋದು ಅದು.
ನೋಡ್ರಿ, ನಿಮ್ಮ ರೊಕ್ಕನೇ ತಗೊಂಡ್ ನಿಮ್ಗೆ ಹೊಡಿಲಾಕತ್ತಾರ. ಇವತ್ತ ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಏನ್ ಗ್ಯಾರಂಟಿ ಐತ್ರಿ? ನಮ್ ದೇಶ ಉಳಿದ್ರೆ ನಮ್ಗೆ ಗ್ಯಾರಂಟಿ. ದೇಶ ಉಳಿಲ್ಲ ಸಾವಿರ ಎಲ್ಲ ಬಂದ್ ಕೂತ್ರಂದ್ರ ನಿಮ್ ಹೊಲನೂ ಉಳಿದಿಲ್ಲ, ಮನೇನೂ ಉಳಿದಿಲ್ಲ, ಏನೂ ಉಳಿದಿಲ್ಲ. ಈ ರೀತಿ ನಮ್ಮ ದೇಶದಲ್ಲಿ ಬಂಧುಗಳೇ ಎಲ್ಲರೂ ಹೇಳಿರ್ತಾರೆ, ನಮ್ಮ ಸರ್ಕಾರ ಬಂದ ಮ್ಯಾಗ ನಾವು ಏನು ಮಾಡೀವಿ. ಇವ್ರೇನು ಮೊನ್ನೆ ಚುನಾವಣೆ ಪ್ರಣಾಳಿಕೆ ಮಾಡ್ಯಾರ ಕಾಂಗ್ರೆಸ್, ನೋಡಿರಿ ನೀವು? ಅದನ್ನ ನೀವೆಲ್ಲರೂ ಓದ್ರಿ. ಕಾಂಗ್ರೆಸ್ನವ್ರು ಏನು ಪ್ರಣಾಳಿಕೆ ಕೊಟ್ಟಾರಂದ್ರ, ನಮ್ಮ ಸರ್ಕಾರ ಬಂದ್ರೆ ಪೊಲೀಸ್ ಎನ್ಕೌಂಟರ್ ಬಂದ್ ಮಾಡ್ತೀವಿ, ಬೇಕಾದಷ್ಟು ಹಿಂದೂಗಳ ಮನ್ಯಾಗ ಹೊಕ್ಕು ಹೊಡೆದ್ರು, ಗುಡಿ ಗುಂಡಾರ ಕೆಡೋದ್ರು ಇನ್ ಮ್ಯಾಗ ಎನ್ಕೌಂಟರ್ ಮಾಡೋದಿಲ್ಲ, ಅವ್ರದ್ದು ಪ್ರಣಾಳಿಕೆ. ಅಗ್ನಿಪಥ ರದ್ದು ಮಾಡ್ತೀವಿ. ಇವತ್ತು ನರೇಂದ್ರ ಮೋದಿ ಅವರು ಅಗ್ನಿಪಥ ಅಂತ ತೊಗೊಂಡು ಬಂದಾರ. ಎಲ್ಲ ಹಳ್ಳಿ ಹಳ್ಳಿಯಾಗಿನ ಯುವಕರಿಗೆ ಎಟ್ರಿ ನಾಲ್ಕು ವರ್ಷ ಏನ್ರಿ, ನಾಲ್ಕು ವರ್ಷ ನೀವು ಮಿಲಿಟರಿ ಒಳಗ ಮುಂದುವರಿದ್ರ ಮುಂದುವರಿಬೋದು, ಇಲ್ಲಾಂದ್ರೆ ನಿಮ್ಗೆ ಕನಿಷ್ಠ ಇಪ್ಪತ್ತೈದು ಲಕ್ಷ ರೂಪಾಯಿ ಏನೋ, ಆ ಇಪ್ಪತ್ತೈದು ಲಕ್ಷ ರೂಪಾಯಿ ಬರ್ತೈತಲ್ರಿ. ಏನೋ ದೇಶದ ಸಲುವಾಗಿ ಹುತಾತ್ಮ ಆದ್ರೆ ಐವತ್ತು ಲಕ್ಷ ರೂಪಾಯಿ ಏನೋ ಕೊಡ್ತಾರೆ. ಮುಂದೆ ಅವ ಆ ಸೈನಿಕ ನಮ್ಮ ಹಳ್ಳಿಗೆ ಬಂದಂದ್ರ ನಮ್ಮ ಊರಿಗೆ ಒಂದು ಇಪ್ಪತ್ತು ಮಂದಿನ ತಯಾರು ಮಾಡಿಕೊಟ್ಟಂಗ ನರೇಂದ್ರ ಮೋದಿ ಅವರು. ಏನು ಬೇಕಾಗ್ತತಿ ನಾವು ನೀವು ಹಳ್ಳಿಯಾಗೇನವ್ರು ಏನು ಈಗಿಲ್ರಿ, ಅವ್ರು ನಮ್ಮ ಅಣ್ಣ ಬರಂಗ ಅದಾರ, ನಾಳೆ ಅವ್ರು ಇಪ್ಪತ್ತು ಐವತ್ತು ಪರ್ಸೆಂಟ್ ಆದ್ರೆ ನಿಮ್ಗೇನು ಹಳ್ಳ ವಾಚ್ ಹೊಡಿ ಹೊಡಿತಾರೆ, ಜಜ್ಜುತ್ತಾರೆ. ನೀವೆಲ್ಲ ಹೋಗಿ ಹಳ್ಳಿ ಕಿಸುದು ಭಯ ಭಯ ಅನ್ಕೊಳ್ಳೋಣ ಹಂಬಿತ್ತು ಬಾಂಬ ಬಾಂಬಾ ಭಯ ಭಯ. ನಾ ನನ್ನ ಅನುಭವ ನಿಮ್ಗೆ ಯಾರಿಗೂ ಇಲ್ಲ. ಯಾಕಂದ್ರೆ ಬಿಜಾಪುರ್ನಾಗ ಎರಡು ಲಕ್ಷ ಎಂಬತ್ತು ಸಾವಿರ, ಒಂದ್ ಲಕ್ಷ ಮೂವತ್ತು ಸಾವಿರ ಅವರೇ ಅದಾರ ಓಟ. ನಮ್ಮವ್ರು ಒಂದ್ ಲಕ್ಷ ಅರವತ್ತು ಸಾವಿರ ಅದಾರ. ನಾ ಹೆಂಗ ಆರ್ಸಿ ಬರ್ತಿರ್ಬೇಕು? ನಮ್ಮ ಮಹೇಶ್ ಕುಮಟಳ್ಳಿ ನನಗೆ ಹೇಳ್ತಿದ್ರು ಕಿವ್ಯಾಗ, ಗೌಡ್ರ ನಮ್ಗೆ ಹಾಕೋರು ಅದಾರ ಅವರು, ಬೈಬೇಡ್ರಿ ಅವ್ರಿಗೆ. ನಾ ಆಯ್ತಪ್ಪ ಬಿಡು, ಆತನಿಗೊಂದು ಮಾಫಿ ಮಾಡೋದು ಎಲ್ಲಿ ಕಿರಿಕಿರಿ. ಅವ್ರು ಮಾತಾಡ್ಲಿಲ್ಲ. ಅವ್ರು ಅವ್ರದ್ದು ಡ್ಯಾಶ್ ಡ್ಯಾಶ್ ಎಲೆಕ್ಷನ್ ಬಂದಾಗ ಡ್ಯಾಶ್ ಡ್ಯಾಶ್ ಅಂದಿದ್ದಕ್ಕೂ ಅವ್ರದ್ದು ತಕರಾರ. ನಾಂದೆ ಹಂಗೆ ಮಾತಾಡಿದ್ರೆ ಆ ಗಿಡಕ್ಕೆ ಅವತ್ತು ಕಡೆಕಾಗಿ ಹೋಗ್ತೀನಿ. ಹಿಡ್ಕೊಂಡ್ರೆ ಏನ್ ಜೋರಿತ್ತದು. ಕೊಟ್ಟ ಕುದುರೆಯನ್ನು ಏರದವ ಮುಂದೇನ್ರಿ? ಆ ಕೊಟ್ಟ ಕುದುರೆಯನ್ನು ಏರದವನು ವೀರನೂ ಅಲ್ಲ, ಶೂರನೂ ಅಲ್ಲ, ಡ್ಯಾಶ್ ಡ್ಯಾಶ್. ನಾ ಹೇಳ್ದೆ, ಹೌದು ನಮ್ಮ ಮಹೇಶ್ ಕುಮಟಳ್ಳಿ ಸಂಭಾಯ್ತ ಮನುಷ್ಯ ಗೊತ್ತೈತಿ, ನಾ ಹೆಂಗ ತಂದಿನ ಸಾವಿರ ಕೋಟಿ ರೂಪಾಯಿ ನನ್ನ ಮತಕ್ಷೇತ್ರಕ್ಕ, ನೀವ್ ಹೆಂಗ ತಂದಿರ ನನಗೆ ಗುರ್ತೈತ್ರಿ ಅಕ್ಕವ್ರ ಡ್ಯಾಶ್ ಡ್ಯಾಶ್ ಡ್ಯಾಶ್. ಮುಗೀತು. ಕುಮಟಳ್ಳಿ ಹಾಸಿ ಬಂದ್ಬಿಟ್ಟು ಕಡೆ ಕಾಣ. ಹಿಂದಿನ ದಿವಸ ಬಂದು ಹೇಳಿದ್ರು ಏನೂ ಅಲ್ಲಕ್ಕೆ ಹೋಗ್ಬೇಡ ಅಂತ. ಮರುದಿವ್ಸ ಮುಂಜಾನೆ ಅವ್ರ ಮನೆ ಮುಂದೆ ಅಲ್ಲಿ ಈ ಕಡೆ ರಡ್ಡೆ ರಟ್ಟಿದೆಲ್ಲ ಹೋಗಿದ್ದೆ ನಾನು. ಮುಂಜಾನೆ ಹಿಂಗೆ ಬರ್ಲಾಕತ್ತಿದ್ದೆ, ಅವ್ರು ಹೊರಗೆ ಬಂದಿತ್ತಿದ್ರು. ಸಾಹೇಬ್ರ ನೀವು ಹೇಳೋದು ಕರೆಕ್ಟ್ ಐತೆ, ಹೊಡಿರಿ ಹೊಡಿರತ್ತ. ಬಂಧುಗಳೇ, ಇವತ್ತ ನೋಡ್ರಿ ಚುನಾವಣೆ ಹೆಂಗೈತಿ. ಈಗ ನಾವು ಎಲ್ಲಿ ನಿಂದಿರ್ಬೇಕು ಹೇಳ್ರಿ? ಎಲ್ಲ ಸತೀಶ್ ಜಾರಕಿಹೊಳಿ ಮನೆಯವ್ರು ಕೊಟ್ರೆ ನಾವು ನಿಂದ್ರದು ಎಲ್ಲಿ? ಹಾ, ಉಳ್ಕಿದಾರ ನಾವು ಕುರುಬರು, ಲಿಂಗಾಯತರು ಎಲ್ಲ ಉಳ್ಕಿ ಸಮಾಜಗಳು ಅದಾವಿಲ್ಲ ಈಗ, ಉಪ್ಪಾರು ಎಲ್ಲಾ ಜಾತಿಯವ್ರು ಎಲ್ಲಂದ್ರು ಎಲ್ಲ ಅವ್ರ ಮನ್ಯಾಗ ಮಗಳು ಇರ್ತಾರ, ಮಗ ನಿಂದಿರ್ತಾಳೆ ನಿಂತ ತಮ್ಮ ನಿಂದಿರ್ತಾನೆ. ನಮ್ದೇನ್ ಕೆಲಸ ಐತಪ್ಪ, ನಾವು ನಡ ಬಿ ಇದ್ರಾಗ ಸುಮ್ಮನೆ ಎಲ್ಲ ಅವ್ರ ಮನೆ ಕೊಟ್ಟು ಸುಮ್ ಕೂತ್ ಬಿಡೋರು. ಬೆಳಗಾವಿನ ಕಬ್ಜ ಆದ್ಮ್ಯಾಗ ಅಲ್ಲಿಂದ ಏನೈತಿ, ನೀವು ಗಂಟೆ ಹೊಡ್ಕೊಂಡ್ರಿ ಎಲ್ಲಾರು. ಸಾವುಕಾರ ಮನೆ ಮುಂದೆ ಹೋಗಿ ಗಂಟೆ ಹೊಡಿದ್ರು, ಹೋಗಿ ಕಾಲು ಮುಗಿದ್ರು. ನಾ ಇದ್ರಾಗ ಹೇಳ್ದೆ, ಇದು ಯಾವ ಊರಾಗ, ನಮ್ಮ ಎರಡನೇ ಕಡೆದವ್ರ ಊರ ಗೋಕಾಕನಾಗ, ನಿನ್ನ ಹಾ ಕಲ್ಲೊಳ್ಳೆ ನಿನ್ನ ಮ್ಯಾಗ ಯಾರು ಯಾರಿಗೂ ಕಾಲು ಎದಕ್ ಮುಗೀತು? ರಾಜಕಾರಣಿಗಳು ಕಾಲು ಕೆಲಸ ಇಲ್ಲ ನಿಮ್ಗೆ. ನರೇಂದ್ರ ಮೋದಿ ಅವ್ರಿಗೆ ಕಾಲು ಮುಗಿಬೇಡತ್ತಾರ ಅಂತ ಶ್ರೇಷ್ಠ ವ್ಯಕ್ತಿ. ನೀವು ಹೋಗಿ ಹೋಗಿ ಉದ್ದ ಹೋಗು ಸಾವುಕಾರ ಅಂತ ಸಾವುಕಾರ ಅವರು ಬಿಡ್ರಿ, ಅವ್ರ ಮರಿ ಮೊಮ್ಮಕ್ಳು ತೊಟ್ಲಾಗಿದ್ರು ಅವಕ್ಕೂ ಕಾಲು ಮುಗಿತಾರೆ.